ಈಗ ನಾನು ಅದೇ ಹೇಳ್ತಾ ಇರೋದು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ ಈಶ್ವರ್ ಖಂಡ್ರೆ ಅವರು ಪರಿಹಾರ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ ಆಗಲೇ. ಹ್ಞೂ ಎಂಟೂವರೆ ಸಾವಿರ ನಮ್ಮ ಕಡೆಯಿಂದ, ಎಂಟೂವರೆ ಸಾವಿರ ಕೇಂದ್ರದಿಂದ ಮಾಡ್ತೀವಿ, ಮತ್ತು ಇನ್ಶೂರೆನ್ಸು ಕೊಡಿಸ್ತೀವಿ ಅಂತ ಹೇಳಿದರು. ಇದೆಲ್ಲ ಆದಮೇಲೆ ಅನೌನ್ಸ್ ಮಾಡಿ ಒಂದೇ ದಿನ ಆಯಿತು. ಅದಾದಮೇಲೆ ಇವರು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಯಾಕೆ ಬರೀ ತೋರಿಸ್ಕೊಳ್ಳೋಕೆ ಮಾಡಿದ್ರಾ, ಯಾಕೆ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವೇನು ಅನೌನ್ಸ್ ಮಾಡಿರಲಿಲ್ಲ ಅಂದರೆ ಅವ್ರು ಪ್ರತಿಭಟನೆ ಮಾಡಿದ್ರೆ ಪರವಾಗಿಲ್ಲ, ಒಪ್ಕೊಳ್ತೀವಿ. ಆದರೆ ಅನೌನ್ಸ್ ಮಾಡಾದ್ಮೇಲೆ ಪ್ರತಿಭಟನೆ ಮಾಡೋದು ನನಗೆ ಅರ್ಥ ಆಗಿಲ್ಲ ಒಂದು. ಸೆಕೆಂಡು, ಅವರು ಅದು ಏನೋ ಒಡ್ಸ್ಕೊಂಡ್ರಲ್ಲ ಬಾರಿಕೋಡಿಂದ, ಹೌದಲ್ವಾ? ಅದರಿಂದ ಏನು ಉಪಯೋಗ ಆಯಿತು ಜನರಿಗೆ, ರೈತರಿಗೆ ಏನಾದರೂ ಉಪಯೋಗ ಆಯಿತಾ? ನಾ ಈ ಪ್ರಶ್ನೆ ಅವ್ರಿಗೆ ಕೇಳ್ತೇನೆ, ಅರ್ಥ ಆಯ್ತಾ? ಅವ್ರಿಗೆ ಕೇಳಬೇಕು. ಏನಾದರೂ ಉಪಯೋಗ ಆದರೆ ಮಾಡಿ, ಏನು ಚಿಂತೆ ಇಲ್ಲ. ನೀವು ಬರೀ ನ್ಯೂಸ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀರಿ ಅಂದರೆ ನನಗೆ ನನ್ನ ಅನಿಸಿಕೆ ಮಟ್ಟಿಗೆ ಅದು ಒಳ್ಳೆಯದಲ್ಲ. ನಾವೆಲ್ಲ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ಜನರಿಗೆ.
Uttar Karnatakanews, ಇದು ಕನ್ನಡದ ಉಸಿರು.